ನಮಸ್ಕಾರ, ಭವಾನಿ ವಾಹಿನಿಯ ಸುತ್ತಮುತ್ತ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಮನಗರ ಜಿಲ್ಲೆಯ ಮೋಟಗನಹಳ್ಳಿಯಲ್ಲಿರುವ the New Bishop Cotton Public ಶಾಲೆಯಲ್ಲಿ 70ನೇ ವರ್ಷದ ಗಣರಾಜ್ಯೋತ್ಸವದ ಪ್ರಯುಕ್ತ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು.
ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಮೋಟಗೊಂಡನ ಹಳ್ಳಿಯಲ್ಲಿರುವ the New Bishop Cotton Public ಶಾಲೆಯಲ್ಲಿ 70ನೇ ವರ್ಷದ ಗಣರಾಜ್ಯೋತ್ಸವದ ಪ್ರಯುಕ್ತ ವಿಜ್ಞಾನ, ಕಲೆ ಮತ್ತು ವ್ಯಾಪಾರ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಮೊದಲು 70ನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಿಸಿ ನಂತರ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ಮುಖ್ಯವಾಗಿ 70ನೇ ವರ್ಷದ ಗಣರಾಜ್ಯೋತ್ಸವವನ್ನು ಶಾಲೆಯ ನೂರಾರು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಪೆರೇಡ್ನಲ್ಲಿ ಪಾಲ್ಗೊಂಡು ಧ್ವಜ ಹಾರಿಸಿ ರಾಷ್ಟ್ರಗೀತೆ ಹಾಡುವ ಮೂಲಕ ಅದ್ದೂರಿ 70ನೇ ವರ್ಷದ ಗಣರಾಜ್ಯೋತ್ಸವಕ್ಕೆ ಮೆರುಗು ತಂದರು. ನಂತರ the New Bishop Cotton Public ಶಾಲೆಯ ಕಾರ್ಯದರ್ಶಿ ಎನ್ವಿ ರಮಾಮಣಿ ಟೇಪ್ ಕತ್ತರಿಸುವ ಮೂಲಕ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ವಸ್ತು ಪ್ರದರ್ಶನಕ್ಕೆ ಅಕ್ಕಪಕ್ಕದ ಗ್ರಾಮಸ್ಥರು ಸೇರಿದಂತೆ ವಿದ್ಯಾರ್ಥಿಗಳು ಆಗಮಿಸಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಒಂದೆಡೆ ಕಂಡುಕೊಂಡ್ರೆ ಇನ್ನೊಂದೆಡೆ ವಿದ್ಯಾರ್ಥಿಗಳಿಗೆ ವ್ಯಾಪಾರ ವಹಿವಾಟಿನ ಹಾಗೂ ಕಲೆ ಬಗ್ಗೆ ಹೆಚ್ಚು ಮಾಹಿತಿ ತಿಳಿದುಕೊಳ್ಳುವಲ್ಲಿ ಬಹಳ ಉಪಯುಕ್ತವಾಗಿದ್ದು, ಮಕ್ಕಳಲ್ಲಿ ವೈಜ್ಞಾನಿಕ ವಿಚಾರಗಳ ಬಗ್ಗೆ ಅರಿವು ಮೂಡಿಸುವಲ್ಲಿ ಇಂತಹ ಪ್ರದರ್ಶನ ಸಹಕಾರಿಯಾಯಿತು.
ನಂತರ the New Bishop Cotton Public ಶಾಲೆಯ ಪ್ರಸನ್ನ ವಿನಯ್ ಎನ್ ಮಾತನಾಡಿ, ಇಂದಿನ ಜಗತ್ತಿನಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಎಷ್ಟು ಮುಖ್ಯ ಹಾಗೂ ಅದರಿಂದಾಗುವ ಪ್ರಯೋಜನ ಮತ್ತು ವಿಜ್ಞಾನದ ಸಮರ್ಪಕ ಬಳಕೆಯಿಂದಾಗುವ ಪ್ರಯೋಜನದ ಬಗ್ಗೆ ವಿವರಣೆ ನೀಡಿದರು.
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ವಿನಯ್. ಇವತ್ತು the New Bishop Cotton Public ಸ್ಕೂಲಲ್ಲಿ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಜೊತೆ ನಾವು ಸೈನ್ಸ್ ಎಕ್ಸ್ಪೋವನ್ನು ಆರ್ಗನೈಸ್ ಮಾಡಿದ್ದೀವಿ. ಸೊ ಈ ಎಕ್ಸಿಬಿಷನ್ದು ಮೇನ್ ಥೀಮ್ ಏನು ಅಂದರೆ, ಸ್ಟೂಡೆಂಟ್ಸು ಸೈನ್ಸ್ನ ಯಾವತ್ತೂ ವಿರೋಧಿಸಬಾರ್ದು, ಅದನ್ನು ಎನಿಮಿಯಾಗಿ ಯೋಚನೆ ಮಾಡಬಾರ್ದು. ಸೈನ್ಸಲ್ಲಿ ನಿಜವಾದ ಖುಷಿ ಏನಿದೆ ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಈ ಎಕ್ಸಿಬಿಷನನ್ನು ಆರ್ಗನೈಸ್ ಮಾಡಿದ್ದೀವಿ. ಈ ಎಕ್ಸಿಬಿಷನಲ್ಲಿ ನಾವು ಬರೀ ಮಾಡೆಲ್ಸ್ ಮಾಡಿಲ್ಲ, ಅದ್ರ ಜೊತೆಗೆ ಪ್ರಾಜೆಕ್ಟ್ಸನ್ನು, ಕೆಲವೊಂದು ದೊಡ್ಡ ದೊಡ್ಡ ಎಕ್ಸ್ಪೆರಿಮೆಂಟ್ಸನ್ನು ಡೇ ಟು ಡೇ ಕ್ಲಾಸಸ್ ಜೊತೆ ಆಕ್ಟಿವಿಟೀಸ್ ಆಗಿ ಪ್ರೋಸೆಸ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಈ ಪ್ರೋಸೆಸ್ ಮುಖಾಂತರ ಏನಾಗುತ್ತೆ ಅಂದರೆ, ಅವ್ರ ಸಬ್ಜೆಕ್ಟ್ಸ್ ಜೊತೆಗೆ ಅವರು ಅದು ನಿಜವಾಗ್ಲೇ ಎಲ್ಲಿ ಅಪ್ಲೈ ಆಗುತ್ತೆ, ಯಾವ ರೀತಿ ನಾವು ಯೂಸ್ ಮಾಡ್ಬೋದು, ಇದರಿಂದ ಅನುಕೂಲಗಳೇನಿದೆ ಅದೆಲ್ಲ ತಿಳಿತಾ ಬರ್ತಾರೆ.
ನಂತರ ಸಂಸ್ಥೆಯ ಕಾರ್ಯದರ್ಶಿ ಎನ್.ವಿ. ರಮಾಮಣಿ ಮಾತನಾಡಿ, ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ನಮ್ಮ ಸಂಸ್ಥೆ ಸದಾ ಸಿದ್ಧವಾಗಿದ್ದು, ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಇಂತಹ ಪ್ರಯೋಜನವನ್ನು ಪಡೆದು ದೇಶದ ಬೆಳವಣಿಗೆಗೆ ಶ್ರಮಿಸುವುದರ ಜೊತೆಗೆ ನಮ್ಮ ಶಾಲೆಗೆ ಕೀರ್ತಿ ತರಬೇಕು, ಅದೇ ನಮಗೆ ಅವರು ಕೊಡುವಂತಹ ದೊಡ್ಡ ಬಹುಮಾನ ಎಂದರು.
ಭಾಳ ವರ್ಷಗಳಿಂದ ನನಗೆ ಈ ಆಸೆ ಇತ್ತು, ನಾನು ಇಂಥ ಜಾಗಗಳಲ್ಲಿ ಬಂದು ಇಂಥ ಹಳ್ಳಿ ಜನಗಳನ್ನೆಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡಬೇಕು, ಬಹಳಷ್ಟು ಬಡ ಮಕ್ಕಳನ್ನೆಲ್ಲ ಇಂಪ್ರೂವ್ ಮಾಡಿ ಒಳ್ಳೆ ಒಳ್ಳೆ ಕೆಲಸಗಳು ಕಳಿಸ್ಬೇಕು, ಅವರಿಂದ ನಮಗೆ ಏನು ಅನುಕೂಲ ಆಗದೆ ಇದ್ರೂ ಚಿಂತೆ ಇಲ್ಲ, ಆ ಮಕ್ಕಳಿಗೆ ಮುಂದಕ್ಕೆ ಮುಂದಿನ ಪೀಳಿಗೆಗಳಿಗೆ ಒಳ್ಳೆಯ ಹೆಸರು ಬರಬೇಕು ನಮ್ಮ ಇದರಿಂದ ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಒಳ್ಳೆ ಒಳ್ಳೆ ಮಾಸ್ಟರ್ಗಳನ್ನ, ಒಳ್ಳೆ ಒಳ್ಳೆ ಸ್ಟಾಫ್ಗಳನ್ನ ಇಟ್ಕೊಂಡು ನಾನು ಇದನ್ನು ಮಾಡ್ತಾಯಿದ್ದೀನಿ. ಬೇರೆ ಆಸೆ ನಮಗೇನೂ ಇಲ್ಲ ನಮಗೆ, ಯಾಕಂದರೆ ನಮಗೆ ಬೇರೆ ಆಸೆ ಪಡುವಂತಹ ಏನೂ ಇಲ್ಲ. ಯಾಕಂದರೆ ಈ ನೂರಾರು ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕಲಿಸ್ಕೊಟ್ರೆ ನೂರಾರು ಮಕ್ಕಳನ್ನ ಒಂದು ಸಂತೋಷ, ಈ ಗುರಿಗಳೇ ನಮ್ಮನ್ನು ಕಾಪಾಡುತ್ತೆ ಅಂತ ನಮಗೆ ಮನಸ್ಸು ಭಾವನೆ ಇದೆ. ವಿಜ್ಞಾನದ ಬಗ್ಗೆ ಬಹಳಷ್ಟು ಮಕ್ಕಳು ಬೇರೆ ಬೇರೆ ಇದಕ್ಕೆ ಜಿಲ್ಲೆಗಳಿಗೆ ಹೋಗಿ ಪ್ರೈಸ್ಗಳನ್ನ ತಗೊಂಡ್ಬರ್ತಾ ಇದ್ದಾರೆ. ಸ್ಪೋರ್ಟ್ಸ್ಗಳ ಬಗ್ಗೆನೂ ಮಾಡ್ತಾ ಇದ್ವಿ, ಸ್ಪೋರ್ಟ್ಸ್ಗಳ ಬಗ್ಗೆನೂ ಎನ್ಕರೇಜ್ ಕೊಡ್ತಾ ಇದೀವಿ, ಆಟದ ಬಗ್ಗೆನೂ ಎನ್ಕರೇಜ್ ಕೊಡ್ತಾ ಇದೀವಿ, ವಿದ್ಯೆ ಓದೋದ್ ಬಗ್ಗೆನೂ ಎನ್ಕರೇಜ್ ಕೊಡ್ತಾ ಇದೀವಿ. ಅದೇ ಥರ ಕಂಪ್ಯೂಟರ್ ಕಲಿಬೇಕು ಅಂದರೆ ಅದ್ರ ಬಗ್ಗೆನೂ ಎನ್ಕರೇಜ್ ಕೊಡ್ತಾ ಇದೀವಿ.
ನಂತರ ವಸ್ತು ಪ್ರದರ್ಶನ ವೀಕ್ಷಿಸಲು ಆಗಮಿಸಿದ್ದ ಪೋಷಕರು ಅಲ್ಲಿನ ವೈಜ್ಞಾನಿಕತೆಯನ್ನು ಕಂಡು ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದರು.
ಮಕ್ಳಿಗೆ ಬರೀ ವಿದ್ಯೆ ಒಂದೇ ಅವರೆಲ್ಲ ಜೀವನಕ್ಕೂ ಮುಡುಪಾಗಿರಕ್ಕಾಗಲ್ಲ. ಎಲ್ಲ ಮಕ್ಕಳಲ್ಲೂ ವಿದ್ಯೆ ಅನ್ನೋದು ಖಂಡಿತ ಇರಲ್ಲ. ಅವ್ರಿಗೆ ಈ ತರ ಪ್ರತಿಭೆಗಳನ್ನ ಹೊರ ತೆಗೆದ್ರೆ ಅವ್ರಿಗೂ ಮುಂದೆ ಜೀವನದಲ್ಲಿ ಯೂಸ್ ಆಗುತ್ತೆ. ಹಂಗಾಗಿ ಈಗ ಯಾವ್ಯಾವ ಮಕ್ಕಳು ಇದರಲ್ಲಿ ಯಾವ್ಯಾವ ತರ ಬುದ್ಧಿ ಇರುತ್ತೆ ಅಂತ ಅದೇ ತರ ಇದ್ ಮಾಡ್ದಾಗೆ ಅವ್ರಿಗೆ ಗೊತ್ತಾಗೋದು.
ಇಲ್ಲಿನ ಒಂದು ಟೆಕ್ನಾಲಜಿಲಿ ಯಾವ ಸ್ಕೂಲಲ್ಲೂ ಇಲ್ಲ ಈ ಥರ ಟೆಕ್ನಾಲಜಿ ಎಲ್ಲ. ಈ ಥರ ಎಲ್ಲ ಜನರಲ್ಲಲ್ಲಿ ಎಲ್ಲವನ್ನು ಹುಡುಗರ ಕೈಲೇ ಮಾಡಿಸಿರೋದು, ಮಕ್ಕಳ ಕೈಲಿದು. ಹಡಗು, ರೈಲು, ಇನ್ನೊಂದು ಎಲ್ಲ ಮಗ್ದೊಂದು ಎಲ್ಲ ಪ್ರತಿಯೊಂದೂ ಎಲ್ಲ ಅವ್ರಿಗೆ ವಿಜ್ಞಾನದ ಮೂಲಕ ಅವ್ರ ಕೈಲಿ ವಿಜ್ಞಾನನೇ ಕೈ ಸಿಗಂಗಾಗಿದೆ. ಯಾವ ಒಂದು ಸ್ಕೂಲಲ್ಲಾಗಲಿ ಯಾವುದೇ ಒಂದು ಇದೊಂದು ಪ್ರಾಜೆಕ್ಟ್ ಯಾವುದು ಮಾಡ್ತಾ ಇಲ್ಲ.
ಇದೊಂದು ಪ್ರತಿ ವರ್ಷನೂ ಈ ಮಾರ್ಕೆಟಿಂಗ್ ಮಾಡ್ತಾವ್ರೆ. ಹುಡುಗರು ಸಣ್ಣ ಮಕ್ಕಳು ವ್ಯಾಪಾರ ಮಾಡ್ತಾವ್ರೆ. ಅವ್ರಿಗೆ ಚೇಂಜಸ್ ಹೆಂಗಿಸ್ಕೊಬೇಕು, ಕಾಸು ಹೆಂಗಿಸ್ಕೊಬೇಕು, ಹೆಂಗ್ ವ್ಯಾಪಾರ ಮಾಡಬೇಕು, ಇದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಈ ಸ್ಕೂಲಲ್ಲೇ ನಡೀತಾ ಇದೆ.
ಇನ್ನು ಇದೇ ಸಂದರ್ಭದಲ್ಲಿ solar concentrators, wind turbine, Indian railways, container ship, photo sensing lighting circuits ಸೇರಿದಂತೆ ಇನ್ನು ಮುಂತಾದವುಗಳು ಎಲ್ಲರ ಗಮನ ಸೆಳೆದವು. ಇನ್ನು ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಎನ್ವಿ ರಮಾಮಣಿ, ಆಡಳಿತಾಧಿಕಾರಿ ಅನೀಫ್ ಟಿಎ, ಎನ್ ಪ್ರಸನ್ನ ವಿನಯ್, ಆಶಾ, ವಿಮಲಾ, ಪ್ರಸನ್ನ ವಿಘ್ನೇಶ್, ರೇಖಾ, ಅನುರಾಧ, ವತ್ಸಲಾ ಸೇರಿದಂತೆ ಶಾಲೆಯ ಎಲ್ಲಾ ಶಿಕ್ಷಕ ವರ್ಗ ಹಾಗೂ ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು.
ಭಾರತದ ಚುನಾವಣಾ ಆಯೋಗದ ವತಿಯಿಂದ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ನೆಲಮಂಗಲದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು.
ಭಾರತ ಚುನಾವಣಾ ಆಯೋಗದ ವತಿಯಿಂದ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಅಂಗವಾಗಿ ನೆಲಮಂಗಲದ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದವರೆಗೆ ಮ್ಯಾರಥಾನ್ ಓಟವನ್ನು ಏರ್ಪಡಿಸಲಾಗಿತ್ತು. ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಲಾ ಹಾಗೂ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಅಧಿಕಾರಿಗಳು ಹಾಗೂ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕನ್ನಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಅಂಗವಾಗಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಂತರ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ HR Hanumantharayappa ಮಾತನಾಡಿ, ಇಂದಿನ ದಿನಗಳಲ್ಲಿ ಮತದಾನ ಚಲಾಯಿಸುವವರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದ್ದು, ಸರಿಸುಮಾರು 40ರಿಂದ 50% ಮತದಾರರು ಮತ ಚಲಾಯಿಸುತ್ತಿಲ್ಲ. ಮತದಾನ ಎಲ್ಲರ ಹಕ್ಕು. ಭಾರತದ ಪ್ರತಿಯೊಬ್ಬ ಪ್ರಜೆಯು ತನ್ನದೇ ಆದ ಮತದಾನ ಹಕ್ಕು ಹೊಂದಿದ್ದು ಪ್ರಜೆಗಳೇ ಪ್ರಭುಗಳು. ಹಾಗಾಗಿ ಮತ ಚಲಾಯಿಸುವ ಮೂಲಕ ಉತ್ತಮ ಸಮರ್ಥ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಭಾರತದ ಭವಿಷ್ಯವನ್ನು ರೂಪಿಸುವಲ್ಲಿ ಪ್ರತಿಯೊಬ್ಬರ ಪಾತ್ರವಿದೆ. ಹಾಗಾಗಿ ಮತ ಚಲಾಯಿಸೋಣ ಹಾಗೂ ಇತರರಿಗೂ ಮತ ಚಲಾಯಿಸಲು ತಿಳಿಯಪಡಿಸೋಣ ಎಂದರು.
ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನ ನಾವು ನೆಲಮಂಗಲ ತಾಲೂಕಿನಾದ್ಯಂತ ಇವತ್ತು ಮಾಡ್ತಾ ಇದ್ದೇವೆ. ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಮತ್ತು ತಾಲೂಕ್ ಪಂಚಾಯಿತಿ ಮಟ್ಟದಲ್ಲೂ ಮತ್ತೆ ಶಾಲೆಗಳ ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ. ಇವತ್ತು ನಾವು ನೆಲಮಂಗಲ ಆಡಳಿತ ವರ್ಗ ಮತ್ತು ತಾಲೂಕ್ ಪಂಚಾಯಿತಿ ವತಿಯಿಂದ, ಕಾನೂನು ಸೇವೆ ವತಿಯಿಂದ ಇವತ್ತು ವಿಜೃಂಭಣೆಯಿಂದ ಮತದಾರರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಎಲ್ಲರೂ ಕೂಡ ಇವತ್ತು ಸುಮಾರು ಒಂದು 500ರಿಂದ 600 ಜನ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ನಂತರ ಮ್ಯಾರಥಾನ್ ಓಟದ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮುಖ್ಯವಾಗಿ ನವಭಾರತ್ ಯೂತ್ ಸ್ಪೋರ್ಟ್ಸ್ ಕ್ಲಬ್ನ ವಿದ್ಯಾರ್ಥಿಗಳು ಸೇರಿದಂತೆ ಇನ್ನಿತರ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಬಹುಮಾನ ಪಡೆದರು. ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಕೆಎನ್ ರಾಜಶೇಖರ್ ಮಾತನಾಡಿ, ರಾಷ್ಟ್ರೀಯ ಮತದಾರ ದಿನದ ಅಂಗವಾಗಿ ಪ್ರಜಾಪ್ರಭುತ್ವವನ್ನು ಬಲಪಡಿಸಲು ಯುವಜನತೆ ಚುನಾವಣಾ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕೆಂದು ದೇಶದಾದ್ಯಂತ ರಾಷ್ಟ್ರೀಯ ಮತದಾರ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದರು.
ಪ್ರತಿಯೊಂದು ಕಾಲೇಜುಗಳಲ್ಲಿ ನೆಕ್ಸ್ಟ್ ದಿನಗಳಲ್ಲಿ ಆ ಕಾಲೇಜಿಗೆ ಹೋಗಿ ನಾವೇ ಮತದಾರರ ಇದನ್ನು ನೋಂದಣಿ ಮಾಡ್ಕೊಳ್ತೀವಿ. ನೋಂದಣಿ ಮಾಡ್ಕೊಳ್ತೀವಿ, ಪ್ರತಿಯೊಬ್ಬರಿಗೆ ಜಾಗೃತಿ ಮೂಡ್ದಂಗೆ ಆಯಿತು. ಯಾವಾಗಲೂ ಮಾಡಿಲ್ಲ. ಈಗ ಅಲ್ಲಿಂದ ನಾವು ಜಾಥಾ ಬಂದು ಸಂಬಂಧಪಟ್ಟ ಪ್ರೈಸ್ ಎಲ್ಲ ಕೊಟ್ಟಿದ್ದೀವಿ. ಪ್ರಬಂಧ ಸ್ಪರ್ಧೆ ಕಾಲೇಜುಗಳಲ್ಲಿ ಏರ್ಪಡಿಸಿದ್ರು, ಅದೆಲ್ಲರೂ ಪ್ರೈಸ್ ಕೊಟ್ಟಿದ್ದೀವಿ. ತುಂಬ ಭಾಳ ಯಶಸ್ವಿಯಾಗಿದೆ. ಯುವ ಮತದಾರರಿಗೆ ನಾವಿಲ್ಲಿ ಆನ್ the ಸ್ಪಾಟಲ್ಲೇ ಕಾರ್ಡ್ಗಳು, ಎಪಿಕ್ ಕಾರ್ಡ್ ಇಶ್ಯೂ ಮಾಡಿದ್ದೀವಿ, ಹ್ಯಾಂಡಿಕ್ರಾಫ್ಟ್ ಕಾರ್ಡ್ ಇಶ್ಯೂ ಮಾಡಿದ್ದೀವಿ. ಎಲ್ಲ ಒಟ್ಟಿ ಜಂಟಿಯಾಗಿ ನಾವು ಇದು ಮಾಡಿರೋದ್ರಿಂದ ಭಾಳ ಯಶಸ್ವಿಯಾಗಿದೆ.
ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಕೆಎನ್ ರಾಜಶೇಖರ್, ಕಾರ್ಯನಿರ್ವಹಣಾಧಿಕಾರಿ HR Hanumantharayappa, ಪುರಸಭೆ ಮುಖ್ಯಾಧಿಕಾರಿ ಶಿವಪ್ರಸಾದ್, ವಕೀಲರು ಮುನಿರಾಜು, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಲಕ್ಷ್ಮೀನಾರಾಯಣ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಬಾಲಕೃಷ್ಣಯ್ಯ, ಜ್ಞಾನಧಾಮ ಕಾಲೇಜಿನ ಪ್ರಾಂಶುಪಾಲ ನಾಗರಾಜು, ನವಭಾರತ್ ಯೂತ್ ಸ್ಪೋರ್ಟ್ಸ್ ಕ್ಲಬ್ನ ತರಬೇತುದಾರ ಹಾಗೂ ಪ್ರಧಾನ ಕಾರ್ಯದರ್ಶಿ ಶರವಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇಲ್ಲಿಗೆ ಭವಾನಿ ವಾಹಿನಿಯ ಸುತ್ತಮುತ್ತ ಕಾರ್ಯಕ್ರಮ ಮುಕ್ತಾಯವಾಯಿತು. ವಂದನೆಗಳೊಂದಿಗೆ ರಾಕೇಶ್.